ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಮನೋಜ್ ಅಂತ. So welcome to our I T Kannadigaru YouTube channel. So ಇವತ್ತು ನಾವು ಏನು ಡಿಸ್ಕಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ರೀಸೆಂಟಾಗಿ ನಮಗೆ Cloudflare outage ಆಯಿತು. ಅಂದರೆ Cloudflare outage ಆದಾಗ ನಮಗೆ ಸಿ ನೀವು chat G P T open ಮಾಡಿದ್ರು, ಜೆಮಿನಿ ಓಪನ್ ಮಾಡಿದ್ರು, any public facing applications use ಮಾಡಿದ್ರು ಕೂಡ ಎಲ್ಲನೂ ಕೂಡ ಆಲ್ಮೋಸ್ಟ್ ಆಲ್ ಡೌನ್ ಆಗ್ತಿತ್ತು, including Canva, chat G P T ಈ ಥರದ್ದೆಲ್ಲ ಕೂಡ. ಆ್ಯಂಡ್ ಯಾಕೆ ಈ outage ಆಯಿತು? First of all Cloudflare ಅಂದರೆ ಏನು, ಇದ್ರ ಬಗ್ಗೆ ನಾವು ಇವತ್ತು ಇನ್ ಡೀಟೇಲ್ ಆಗಿ ತಿಳ್ಕೊಳ್ಳೋಕ್ಕೆ ಹೋಗೋಣ. ಅಂದರೆ ಇನ್ ಜನರಲ್ ಆಗಿ ನಿಮಗೆ Cloudflare use ಮಾಡೋದ್ರಿಂದ ಏನು ಅಡ್ವಾಂಟೇಜು, ಯಾಕೆ outage ಆಯಿತು, ಎ ಡಬ್ಲ್ಯೂ ಎಸ್ ಅವ್ರು ಏನು ರೂಟ್ ಕಾಸ್ ಕೊಟ್ಟಿದ್ದಾರೆ, ಆರ್ ಸಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. It's very simple. First of all ನಾವು ಪ್ರಾಪರ್ Cloudflare ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಇನ್ ಇನ್ ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ Cloudflare ಅಂತಂದ್ರೆ ರಿವರ್ಸ್ ಪ್ರಾಕ್ಸಿ ಅಂತ ಹೇಳ್ಬೋದು. ಆದರೆ ರಿವರ್ಸ್ ಪ್ರಾಕ್ಸಿನ ಕಂಪ್ಲೀಟ್ ಆಗಲ್ಲ, ಆದರೆ ಒಂದಷ್ಟು ಅದು ಕ್ಲೌಡ್ ಅಂದರೆ ರಿವರ್ಸ್ ಪ್ರಾಕ್ಸಿಗಿಂತ ಅಡಿಷ್ನಲ್ ಫೀಚರ್ಸ್ಗಳು ಕೂಡ ಇದರಲ್ಲಿದ್ದಾವೆ. ಸೊ ಹಾಗಾದರೆ ಫಸ್ಟ್ ಹೇಗೆ ಪ್ರಾಕ್ಸಿ ವರ್ಕ್ ಆಗುತ್ತೆ, ಆಮೇಲೆ ರಿವರ್ಸ್ ಪ್ರಾಕ್ಸಿ ವರ್ಕ್ ಆಗುತ್ತೆ, ಅದಾದ ನಂತರ ಅಡ್ವಾಂಟೇಜಸ್ ಏನು ನಾವು Cloudflareನ ಯೂಸ್ ಮಾಡೋದು, ಆ್ಯಂಡ್ ಯಾಕೆ ಇಶ್ಯೂ ಬಂತು, ಇಷ್ಟನ್ನು ನಾವು ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. So let me quickly share my screen. Okay, so ಈಗ ನೋಡಿ, the first thing ಏನಪ್ಪ ಅಂತ ಹೇಳಿದ್ರೆ, ನಾವು ನಾರ್ಮಲ್ ಆಗಿ let's say ನಾನು ಈಗ ನನ್ನ ಹತ್ರ ಇಲ್ಲಿದಲ್ಲ, ಸೊ ಇದು ನನ್ನ ವೆಬ್ಸೈಟ್ ಡೊಮೈನ್. ಓಕೆ, ಸೊ ನನ್ನ ಡೊಮೈನ್ ಏನಪ್ಪ ಅಂತ ಹೇಳಿದ್ರೆ so W W dot I T Kannadigaru dot com ಅನ್ನೋದು ನನ್ನ ಡೊಮೈನ್. ಹಾಗಾದರೆ ಈ ಡೊಮೈನ್ನ ನಾನು ಇಂಟರ್ನೆಟ್ಟಲ್ಲಿ ಹೋಗ್ಬಿಟ್ಟು, ಓಕೆ ಇಂಟರ್ನೆಟ್ಟಲ್ಲಿ ಹೋಗ್ಬಿಟ್ಟು ಆಸ್ ಸೂನ್ ಆಸ್ ನಾನು ಹಿಟ್ ಮಾಡಿದ ತಕ್ಷಣ ಏನಾಗುತ್ತೆ, so one second, so hit ಮಾಡಿದ ತಕ್ಷಣ ಏನಾಗುತ್ತೆ, ಇದು I S P ಹೋಗುತ್ತೆ. ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ಇರುತ್ತಲ್ಲ, I I S P ಹೋಗುತ್ತೆ. I S P ಏನು ಮಾಡುತ್ತೆ, I S P ಆ I P A ಅಥವಾ ಆ ಡಿ ಎನ್ ಎಸ್ ಏನಿರುತ್ತೆ, ಆ ಡಿ ಎನ್ ಎಸ್ನ ರೆಕಾರ್ಡ್ ಆಕ್ಚುಲಿ ಏನಪ್ಪಾ ಅಂತ ಹೇಳಿದ್ರೆ ಎಲ್ಲಿ ನಾನು ಹೋಸ್ಟ್ ಮಾಡ್ತೀನಿ. ಸಪೋಸ್ ಇದನ್ನ ನಾನೇನಾದರೂ ಈ ಯು ಎಸ್ ರೀಜನ್ ಅಲ್ಲಿ ಅಥವಾ ಯು ಎಸ್ ಅಲ್ಲಿರುವಂತಹ ಇ ಕೆ ಎಸ್ ಕ್ಲಸ್ಟರ್ ಮೇಲೆ ಏನಾದರೂ ನಾನು ಹೋಸ್ಟ್ ಮಾಡಿದ್ರೆ ಅದರ I P verify ಮಾಡುತ್ತೆ. ಅಂದ್ರೆ ಏನಾಗುತ್ತೆ, ಆಸ್ ಸೂನ್ ಆಸ್ ನಾನು W W dot I T Kannadigaru dot com ಅಂತ ಹಿಟ್ ಮಾಡಿದ ತಕ್ಷಣ ಗೂಗಲಲ್ಲಿ I S P ಏನ್ ಮಾಡುತ್ತೆ, ಡಿ ಎನ್ ಎಸ್ ರೆಕಾರ್ಡ್ನ ವೆರಿಫೈ ಮಾಡುತ್ತೆ. ಡಿ ಎನ್ ಎಸ್ ರೆಕಾರ್ಡ್ ಅಲ್ಲಿ ಆ I P address ಇದೆನಾ, ಆ I P address ಎಲ್ಲಿದೆ, ಇಲ್ಲಿದೆ, ಯು ಎಸ್ ರೀಜನ್ ಅಲ್ಲಿ ಇದೆ ಅಂತ ಅನ್ಕೊಂಡ್ರೆ ಆ ಯು ಎಸ್ ರೀಜನ್ಗೆ ಹೋಗ್ಬಿಟ್ಟು ಹಿಟ್ ಮಾಡಿ ನನಗೆ ಫೈನಲ್ ಆಗಿ ಇಲ್ಲಿ ವೆರಿಫೈ ಆದ್ಮೇಲೆ ನನಗೇನಾಗುತ್ತೆ, ಈ ವೆಬ್ಸೈಟ್ ಬರುತ್ತೆ, ಈ ತರ I T Kannada ಅಂತ ಈ ತರ ವೆಬ್ಸೈಟ್ ಬರುತ್ತೆ. ಈಗ ಈ ಪ್ರೋಸೆಸ್ನ ಮಾಡಲಿಕ್ಕೆ ನನಗೆ ಮಿನಿಮಮ್ ಅಂತ ಹೇಳಿದ್ರು thirty to forty milli seconds ಬೇಕಾಗುತ್ತೆ.
ಆಯ್ತಾ? ಇದು ಲೇಟೆನ್ಸಿ. ಅಂದ್ರೆ ನಾನು W W dot I T Kannadigaru dot com ಅಂತ ನಾನು ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡಿದ್ರೆ, ಇಂಟರ್ನೆಟ್ ಸರ್ಚ್ ಮಾಡಿದ ತಕ್ಷಣ I S P ಏನ್ ಮಾಡುತ್ತೆ, ಡಿ ಎನ್ ಎಸ್ ರೆಕಾರ್ಡ್ಸ್ನ ವೆರಿಫೈ ಮಾಡ್ಕೊಳ್ಳುತ್ತೆ. ಈ ಡಿ ಎನ್ ಎಸ್ ರೆಕಾರ್ಡ್ಸ್ ಎಲ್ಲಿ ಫೈಂಡ್ ಆಗಿರುತ್ತೆ ಅಂದ್ರೆ ಯಾವ ಸರ್ವರ್ ಮೇಲೆ ಇರುತ್ತೆ, ಆ server back end I P check ಮಾಡಿ, ಅಂದ್ರೆ ಯಾವ ಕ್ಲಸ್ಟರ್ ಹೋಸ್ಟ್ ಆಗಿರುತ್ತೆ ಅದನ್ನ ಚೆಕ್ ಮಾಡಿ, ಅದನ್ನ ರಿಟರ್ನ್ ರೆಸ್ಪಾನ್ಸ್ ಬರೋ ಅಷ್ಟರಲ್ಲಿ ನಮಗೆ thirty to forty milli seconds ಆಗಿರುತ್ತೆ. ಇದು ನಾರ್ಮಲ್ ಪ್ರಾಕ್ಸಿ ವೇಯಲ್ಲಿ ವಿತೌಟ್ ರಿವರ್ಸ್ ಪ್ರಾಕ್ಸಿ ಹೀಗೆ ವರ್ಕ್ ಆಗುತ್ತೆ. ಹಾಗೇನೆ ರಿವರ್ಸ್ ಪ್ರಾಕ್ಸಿ ಹೆಂಗ್ ವರ್ಕ್ ಆಗುತ್ತೆ, ನಾವು ನಾರ್ಮಲ್ ಆಗಿ ನಿಮ್ಗೆ ಎಲ್ಲ ಪ್ರತಿಯೊಂದು ಡಾಕ್ಯುಮೆಂಟೇಶನ್ ಇದೆ ಆ Cloudflare ಅಲ್ಲಿ, ಪ್ರತಿಯೊಂದು ಡಾಕ್ಯುಮೆಂಟೇಶನ್ ಕ್ಲಿಯರ್ ಕಟ್ ಕೊಟ್ಟಿದ್ದಾರೆ. You can like visit ಅಲ್ಲಿ ನಾನು ನಿಮ್ಗೆ ಪ್ರತಿಯೊಂದು ಡಾಕ್ಯುಮೆಂಟೇಶನ್ ಕೂಡ ಏ ಕೊಡ್ತೀನಿ ನಿಮ್ಗೆ ಎಲ್ಲಾನು ಕೂಡ ಲಿಂಕ್ ಅಲ್ಲಿ, you can just visit. So ಇದು ಫಸ್ಟ್. ಈಗ ರಿವರ್ಸ್ ಪ್ರಾಕ್ಸಿ ಹೆಂಗ್ ವರ್ಕ್ ಆಗುತ್ತೆ, ಅದೇ ನಾವು Cloudflare ಯೂಸ್ ಮಾಡಿಕೊಂಡು ಇದೇ ಸಿ ಇದೇ ಸಿಚುವೇಶನ್ನ Cloudflare ಮುಖಾಂತರ ನಾನೇನಾದ್ರೂ ಹಿಟ್ ಮಾಡ್ತಾರೆ ನನಗೆ ಏನ್ ಬರುತ್ತೆ ನೋಡಿ. ಇಲ್ಲಿ ಸೆ let's say W W dot I T Kannadigaru dot com ಅಂತ ಎಂಟರ್ ಮಾಡಿದೆ. Cloudflare ಏನ್ ಮಾಡುತ್ತೆ ಗೊತ್ತಾ? Cloudflare ಅಲ್ಲಿ ಎರಡ್ ತರ ಇರುತ್ತೆ. ಅಂದ್ರೆ ಒಂದ್ ಅಂದ್ರೆ ಯಾವ ನೆಟ್ವರ್ಕಿಂಗ್ ಟೆಕ್ನಿಕ್ ನ ಯೂಸ್ ಮಾಡುತ್ತಂದ್ರೆ ಎನಿ ಕ್ಯಾಸ್ಟ್ ಅನ್ನೋ ನೆಟ್ವರ್ಕಿಂಗ್ ಟೆಕ್ನಿಕ್ ನ Cloudflare ಯೂಸ್ ಮಾಡುತ್ತೆ. ಓಕೆ, ಇದು ಎನಿ ಕ್ಯಾಸ್ಟ್ ಅನ್ನೋ ನೆಟ್ವರ್ಕಿಂಗ್ ಟೆಕ್ನಿಕ್ ನ ಯೂಸ್ ಮಾಡುತ್ತೆ. ಈ ಟೆಕ್ನಿಕ್ ಜೊತೆಗೆ ಈ ಟೆಕ್ನಿಕ್ ಜೊತೆಗೆ ನಮ್ಗೆ ಏನ್ ಯೂಸ್ ಮಾಡುತ್ತೆ ಅಂದ್ರೆ ಈ ಬಿ ಜಿ ಪಿ ಪ್ರೋಟೋಕಾಲ್ ನ ಯೂಸ್ ಮಾಡುತ್ತೆ. ಸರಿ, ಯೂಸ್ ಮಾಡುತ್ತಲ್ಲ, ಹೆಂಗ್ ಯೂಸ್ ಮಾಡುತ್ತೆ? First of all any cast ಹೆಂಗ್ ವರ್ಕ್ ಆಗುತ್ತೆ, ಬಿ ಜಿ ಪಿ ಹೆಂಗ್ ವರ್ಕ್ ಆಗುತ್ತೆ. ಸೊ ಇವಾಗ ಬೇಸಿಕಲಿ ಆಸ್ ಸೂನ್ ಆಸ್ ನಾನು ಇಲ್ಲಿ ಅಂದ್ರೆ ಈ I T Kannada I T Kannadigaru dot com ಅಂತ ಹಿಟ್ ಮಾಡಿದ್ಮೇಲೆ ಈ ಇದು I S ಪಿಗೆ ಹಿಟ್ ಆಗುತ್ತೆ. I S P ಏನ್ ಮಾಡುತ್ತೆ ಗೊತ್ತಾ? ಕ್ಲೌಡ್ ಫ್ಲೇರ್ಗೆ Cloudflare ಏನಾದ್ರು ನಾವು ಕಾನ್ಫಿಗರ್ ಮಾಡಿದ್ರೆ Cloudflare ಏನ್ ಮಾಡುತ್ತೆ, ಇಲ್ಲಿ Cloudflare ಅಲ್ಲಿ ಓಕೆ Cloudflare ನೆಟ್ವರ್ಕ್ ನೋಡೋದಾದ್ರೆ ನಾರ್ಮಲ್ ಆಗಿ Cloudflare ಅಲ್ಲಿ ಪಿ ಒ ಪಿ ಅಂತ ಒಂದು ಕಾನ್ಸೆಪ್ಟ್ ಇರುತ್ತೆ. ಏನಪ್ಪ ಪಿ ಒ ಪಿ ಅಂತಂದ್ರೆ ಪಾಯಿಂಟ್ಸ್ ಆಫ್ ಪ್ರೆಸೆನ್ಸ್. ಈಗ ಇದನ್ನ ಏನ್ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಈ ಡಾಟ್ಗಳು, ಇದನ್ನ ನಾವು ಪಿ ಒ ಪಿ ಅಂತ ಕರಿತೀವಿ. ಪಿ ಒ ಪಿ ಅಂತ ಹೇಳಿದ್ರೆ points of okay points of presence ಅಂತ ಹೇಳ್ತೀವಿ. ಅಂದ್ರೆ ಏನಂದ್ರೆ ಇಮ್ಯಾಜಿನ್ ಇದೊಂದು ಸಿಂಪಲ್ ಆಗಿ ಒಂದು ಡೇಟಾ ಸೆಂಟರ್ ಅಂತ ಅರ್ಥ ಮಾಡ್ಕೊಳ್ಳಿ. ಅಂದ್ರೆ simple data center, nearest data center ಅಂತ ಅರ್ಥ ಮಾಡ್ಕೊಳ್ಳಿ. ನೋಡಿ, ಇನ್ the globe ನನಗೆ almost three thirty P O ಪಿಗಳಿರ್ತವೆ and thirteen thousand network direct ಆಗಿ Cloudflareಗೆ ನೆಟ್ವರ್ಕ್ ಕನೆಕ್ಟ್ ಆಗುತ್ತೆ. ಅಂಡ್ ಇದರಿಂದ ಏನಾಗುತ್ತೆ, ಅಂಡ್ ಆಲ್ಸೋ ನೋಡಿ ಡೇಟಾ ಸೆಂಟರ್ ಲೊಕೇಶನ್ಸ್ಗಳು ತುಂಬಾ ಇದಾವೆ ಇಲ್ಲಿ. ಸೊ ಈ ತರ ತ್ರೀ ತರ್ಟಿ ಪಿ ಒ ಪಿಗಳಿರೋದ್ರಿಂದ, ಅಂದ್ರೆ ಪಿ ಒ ಪಿ ಅಂದ್ರೆ ಜಸ್ಟ್ ಅರ್ಥ ಮಾಡ್ಕೊಳ್ಳಿ like kind of a data center ಅಂತ. ಸೊ ಹಾಗಿದ್ದಾಗ ಏನ್ ಮಾಡುತ್ತೆ ಈ ಎನಿಕ್ಯಾಸ್ಟ್ ಏನ್ ಮಾಡುತ್ತೆ, ಈಗ ನನ್ನ ಆಕ್ಚುಯಲ್ ಸರ್ವರ್ ಬಂದ್ಬಿಟ್ಟು, ಸೊ ಸಪೋಸ್ ನಾನು ಯು ಎಸ್ ಈಸ್ಟ್ ಒನ್ ಅಲ್ಲಿ ನನ್ನ ಕ್ಲಸ್ಟರ್ ಇದೆ ಅಂತ ಇಟ್ಕೊಳ್ಳಿ. ನಾನು ಡೈರೆಕ್ಟಾಗಿ ಈ ಯು ಎಸ್ ಈಸ್ಟ್ ಒನ್ ಕ್ಲಸ್ಟರ್ಗೆ ನಾನು ಹಿಟ್ ಮಾಡಲ್ಲ, ಆದರೆ with the help of Cloudflare, okay, with the help of P O P ಅಂದರೆ ಪಾಯಿಂಟ್ ಆಫ್ ಪ್ರೆಸೆನ್ಸ್, ಇದನ್ನ ಎನಿ ಕ್ಯಾಸ್ಟ್ ಮೆಥಡ್ ಯೂಸ್ ಮಾಡಿಕೊಂಡು ನಾವೇನ್ ಮಾಡ್ತೀವಿ, ಈ nearest okay nearest P O P ಯಾವುದಿದೆ ಆ ಪಾಯಿಂಟ್ ಆಫ್ ಪ್ರೆಸೆನ್ಸ್ಗೆ ಹಿಟ್ ಆಗುತ್ತೆ. ನಿಯರೆಸ್ಟ್ ಪಾಯಿಂಟ್, ಈಗ ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಮುಂಬೈ ಇದೆ ಆ್ಯಂಡ್ ಬ್ಯಾಂಗ್ಳೂರ್ ಇದೆ ಅಂತ ಅನ್ಕೊಂಡ್ರೆ ನನಗೆ ಬ್ಯಾಂಗ್ಳೂರ್ ನಿಯರೆಸ್ಟ್, ನಾನು ಇರೋದು ಬ್ಯಾಂಗ್ಳೂರ್, ಸೊ ಬ್ಯಾಂಗ್ಳೂರ್ ನಿಯರೆಸ್ಟ್ ಅಂತ ಬ್ಯಾಂಗ್ಳೂರ್ಗೆ ಹಿಟ್ ಆಗುತ್ತೆ. ಇದು ಪಾಯಿಂಟ್ ಆಫ್ ಪ್ರೆಸೆನ್ಸ್ ಅಂತ. ಅಂದ್ರೆ ಲೈಕ್ ಒಂದ್ ಈಗ ಫಾರ್ ಎಕ್ಸಾಂಪಲ್ ಇಂಡಿಯಾದಲ್ಲಿ ಒಂದು ನಾಲ್ಕು ಕಡೆ ಇದೆ ಅಂತ ಹೇಳಿದ್ರೆ ಆ ಪರ್ಟಿಕ್ಯುಲರ್ ವೆಬ್ಸೈಟ್ಗೆ, ಅಂದ್ರೆ ಇಲ್ಲಿ ನಾನು I T Kannadigaru dot com ಅಂತ ನಾನು ಹಿಟ್ ಮಾಡಿದಾಗ ನಿಯರೆಸ್ಟ್ ಪಿ ಒ ಪಿ ಯಾವ್ದಿದೆ ಅದಕ್ಕೆ ರೀಚ್ ಆಗ್ಬಿಟ್ಟು ಅಲ್ಲಿ ವೆರಿಫೈ ಮಾಡುತ್ತೆ. Cloudflare ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ಏನಾಗುತ್ತೆ Cloudflare ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಇದು ನನ್ನ ರೀಜನ್ ಅಂದ್ರೆ ಯು ಎಸ್ ಈಸ್ಟ್ ಒನ್ ಅಂತ ಅನ್ಕೊಳ್ಳೋಣ. ಇಲ್ಲಿ ಯು ಎಸ್ ಅಲ್ಲಿ ಇದೆ, ಇಲ್ಲಿ ನನ್ನ ರೆಕಾರ್ಡ್, ನನ್ನ I P ಇರೋದು ಇಲ್ಲಿ. ಆದ್ರೆ Cloudflare ಏನ್ ಮಾಡುತ್ತೆ, ಇದು ಈ ಎಲ್ಲಾ ಡೊಮೈನ್ಗಳು ಇಲ್ಲಿ ಎಷ್ಟು ಪಿ ಒ ಪಿ ಇದೆ, ತ್ರೀ ತರ್ಟಿ ಪಿ ಒ ಪಿಸ್ಗಳಿದಾವೆ, ಅಷ್ಟು ಪಿ ಒ ಪಿಸ್ಗಳಲ್ಲಿ ನಿಮಗೆ ಒಂದು ಲೈಕ್ ಲೈಕ್ ರಿಪ್ ಆ ಪರ್ಟಿಕ್ಯುಲರ್ I P replication ಇರುತ್ತೆ. ಓಕೆ, ಅಂಡ್ ಈ ಪಿ ಒ ಪಿ ಅಲ್ಲಿ ಹುಡುಕಿದ್ರು ನಿಮ್ಗೆ ಆ ಡಿ ಎನ್ ಎಸ್ ರೆಕಾರ್ಡ್ ಅಲ್ಲಿ ಆ I P ಸಿಗುತ್ತೆ, ಇಲ್ಲಿ ಹುಡುಕಿದ್ರು ಆ I P ಸಿಗುತ್ತೆ. ಸೊ ಹಾಗಾಗಿ ಇದೇನ್ ಮಾಡುತ್ತೆ, with the help of B G P nearest protocol ಅಥವಾ ನಿಯರೆಸ್ಟ್ ಪಿ ಒ ಪಿನ ಹಿಟ್ ಮಾಡುತ್ತೆ. ನಾರ್ಮಲ್ ಆಗಿ ಬಿ ಜಿ ಪಿ ಏನ್ ಮಾಡುತ್ತೆ, ಬಿ ಜಿ ಪಿ ಅಂತ ಹೇಳಿದ್ರೆ ನಾವು ಇಂಟರ್ನೆಟ್ ಅಲ್ಲಿ ಏನೇ ಸರ್ಚ್ ಮಾಡಿದ್ರು ಕೂಡ ಈ B G P protocol use ಮಾಡ್ಕೊಂಡೇನೆ search ಆಗೋದು ಅಲ್ವಾ ಬ್ಯಾಕ್ ಎಂಡ್ ಅಲ್ಲಿ. ಸೊ ಹಾಗಾಗಿ ಬಿ ಜಿ ಪಿ ಪ್ರೋಟೋಕಾಲ್ ಅಂದ್ರೆ ಏನಿಲ್ಲ. ಇವಾಗ ಸಪೋಸ್ ಈಗ ನನ್ನ ಹತ್ರ ಒನ್, ಈಗ ಫಾರ್ ಎಕ್ಸಾಂಪಲ್ ನನ್ನ ಇದು ಮುಂಬೈ ಅಂತ ಅನ್ಕೊಳ್ಳಿ, ಇದು ಡೆಲ್ಲಿ ಅಂತ ಅನ್ಕೊಳ್ಳಿ, ಆ್ಯಂಡ್ ಅದೇ ರೀತಿ ಇದು ಹೈದ್ರಾಬಾದ್ ಅಂತ ಅನ್ಕೊಳ್ಳಿ, ಇದು ಬ್ಯಾಂಗ್ಳೂರ್ ಅಂತ ಅನ್ಕೊಂಡ್ರೆ, ಓಕೆ, ಆ್ಯಂಡ್ ಸಪೋಸ್ ಇದು ಮಹಾರಾಷ್ಟ್ರ ಅಂತ ಅನ್ಕೊಳ್ಳೋಣ. ಸೊ ಇದರಲ್ಲಿ ನನ್ಗೆ ಏನಪ್ಪ ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಇಮ್ಯಾಜಿನ್ ನನ್ನ ಅಪ್ಲಿಕೇಶನ್ ನಾನು ಎಲ್ಲಿ ಎಲ್ಲಿಂದ ಹಿಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಪೋಸ್ ನಾನೊಂದು ಲೆಟ್ಸ್ ನಾನು ಮೈಸೂರಿಂದ ಹಿಟ್ ಮಾಡ್ತಿದ್ರೆ ನನ್ನ ನಿಯರೆಸ್ಟ್ ಪ್ರೋಟೋಕಾಲ್ ಯಾವ್ದು ಬರಬೇಕು, ಬ್ಯಾಂಗ್ಳೂರ್ಗೆ ಹಿಟ್ ಆಗಬೇಕು. ಯಾಕೆಂದ್ರೆ ನಿಯರೆಸ್ಟ್ ಇರೋದು ಹೀಗೆ. ಸೊ ಈ ಬಿ ಜಿ ಪಿ ಏನ್ ಮಾಡುತ್ತಂತಂದ್ರೆ ನಿಯರೆಸ್ಟ್ ರೂಟ್ನ ಹುಡುಕುತ್ತೆ. ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡಿದಾಗ ನಿಯರೆಸ್ಟ್ ಆಗಿ ಯಾವ ರೂಟ್ ಈಸಿ ಸಿಗುತ್ತೋ ಅದನ್ನ ಹಿಟ್ ಮಾಡಿ ನಮ್ಗೆ ರಿಸಲ್ಟ್ ಅನ್ನೋದು ಕೊಡುತ್ತೆ.
ಅದು ಬಿ ಜಿ ಪಿ. ಸೊ ಹಾಗಾಗಿ Cloudflare ಏನ್ ಮಾಡುತ್ತೆ, ಈ B G P protocol and again again ಈ Cloudflare ಅಲ್ಲಿ ಯೂಸ್ ಮಾಡುವಂತಹ ಎನಿಕ್ಯಾಸ್ಟ್ ನೆಟ್ವರ್ಕಿಂಗ್ ಮೆಥಡ್ ಯೂಸ್ ಮಾಡಿಕೊಂಡು ಈ three thirty P O Ps ಇದಾವಲ್ಲ, ಈ three three thirty points of presence ಅಂತ ಏನ್ ಹೇಳ್ತಾ ಇದೀನಿ, ಇದಕ್ಕೆ ಹಿಟ್ ಆಗುತ್ತೆ. ಸೊ ಅದರಿಂದ ಏನಾಗುತ್ತೆ, ನಾರ್ಮಲ್ ಆಗಿ ಇಲ್ಲಿ ಈ ಈ ರಿಸಲ್ಟು ಅಂದ್ರೆ ನಾನು ಆಸ್ ಸೂನ್ ಆಸ್ ಈ ವೆಬ್ಸೈಟ್ನ ಎಂಟರ್ ಮಾಡಿ ಹಿಟ್ ಮಾಡಿದಾಗ ನಿಮಗೆ ತರ್ಟಿ ಟು ಫಾರ್ಟಿ ಸೆಕೆಂಡ್ಸ್ ಅಲ್ಲಿ ರಿಸಲ್ಟ್ ಬಂತು. ಆದರೆ ಅದೇ ನೀವೇನಾದರೂ with the help of Cloudflare ಏನಾದರೂ ಹಿಟ್ ಮಾಡಿದ್ರೆ ನಿಮಗೆ three to four milli seconds ಅಷ್ಟು ಲೇಟೆನ್ಸಿ ಇರುತ್ತೆ. ಅಂದ್ರೆ ನಿಮಗೆ thirty to forty milli seconds without reverse proxy ನೀವೇನಾದ್ರು ಯೂಸ್ ಮಾಡಿದ್ರೆ thirty to forty milli seconds ಬೀಳುತ್ತೆ. ಅದೇನೆ ವಿತ್ ರಿವರ್ಸ್ ಪ್ರಾಕ್ಸಿ ಅಥವಾ with Cloudflare along with anycast ಮೆಥಡ್ನ use ಮಾಡಿದಾಗ three to four milli seconds ಅಲ್ಲಿ ನಿಮ್ಮ ಒಂದು ವೆಬ್ ಪೇಜ್ ಅನ್ನೋದು ಲೋಡ್ ಆಗುತ್ತೆ. ಸೊ ಇದು ಡಿಫ್ರೆನ್ಸ್, Cloudflare ನ ಡಿಫ್ರೆನ್ಸ್. Cloudflare ಅಂದ್ರೆ ಇದು ಅರ್ಥ, ಓಕೆನಾ? ಸೊ ಹಾಗಾದ್ರೆ ಓಕೆ, ಇಷ್ಟ ಆಯ್ತಲ್ಲ, ಪಿ ಒ ಪಿ ಅಂದ್ರೆ ಏನು ಅಂತ ಗೊತ್ತಾಯ್ತು ನಿಮ್ಗೆ, Cloudflare ಹೇಗೆ ವರ್ಕ್ ಆಗುತ್ತೆ ಅಂತ ಕೂಡ ಐಡಿಯಾ ಬಂತು. ಇವಾಗ ಈ Cloudflare use ಮಾಡೋದ್ರಿಂದ ಅಡ್ವಾಂಟೇಜಸ್ ಏನು ಅಥವಾ ರಿವರ್ಸ್ ಪ್ರಾಕ್ಸಿ ಯೂಸ್ ಮಾಡೋದ್ರಿಂದ ಅಡ್ವಾಂಟೇಜಸ್ ಏನು ಅನ್ನೋದು ನೋಡೋದಾದ್ರೆ, ಓಕೆ, ಇಲ್ಲಿ ನಾನು ಅಡ್ವಾಂಟೇಜಸ್ ಹೇಳ್ತೀನಿ. ಸೊ ಒಂದು, ಓಕೆ, ಸೊ ಫಸ್ಟ್ ಥಿಂಗ್ ಏನಪ್ಪಾ ಅಂತ ಹೇಳಿದ್ರೆ C D N. It provide C D N. ಅಂದ್ರೆ ಸಿ ಡಿ ಎನ್ ಅಂದ್ರೆ ಅಂದ್ರೆ ಏನು? Content delivery network. ಈ ಕಂಟೆಂಟ್ ಡೆಲಿವರಿ ನೆಟ್ವರ್ಕ್ ಏನ್ ಮಾಡುತ್ತೆ, ನಿಮ್ಮ ವೆಬ್ ಕಂಟೆಂಟ್ ಏನಿರುತ್ತೆ ಆ ವೆಬ್ ಕಂಟೆಂಟ್ ಎಲ್ಲಾನು ಕೂಡ ಕ್ಯಾಶ್ ಅಲ್ಲಿ ಇಟ್ಟಿರುತ್ತೆ. ಸೊ that ನಿಮಗೆ ಎಗೇನ್ ಪದೇ ಪದೇ ಫೆಚ್ ಮಾಡ್ದೇನೆ ಡೈರೆಕ್ಟ್ ಆಗಿ ನಿಮ್ಗೆ ಕ್ಯಾಶ್ ಅಲ್ಲಿ ಇರುವಂತಹ ಡೇಟಾನ ರಿಟ್ರೈ ಮಾಡಿ ಕೊಡುತ್ತೆ, ಅಂದ್ರೆ ಬೇಗ ಫಾಸ್ಟರ್ ಆಗಿ ಕೊಡುತ್ತೆ. ಸೆಕೆಂಡ್ ಥಿಂಗ್ ಏನಂತ ಹೇಳಿದ್ರೆ, ಈಗ when ever ಯಾವುದೇ ಒಬ್ಬ ಹ್ಯಾಕರು, ಓಕೆ, ಯಾವುದೇ ಒಂದು ಹ್ಯಾಕರು ಯಾವ್ದಾದ್ರು ಒಂದು ಅಪ್ಲಿಕೇಶನ್ ಮೇಲೆ ಅಟ್ಯಾಕ್ ಮಾಡಬೇಕು ಅಂದ್ರೆ ಅವ್ನು ಯಾವ ಯಾವ ಮೆಥಡ್ ಯೂಸ್ ಮಾಡ್ತಾನೆ ಅಂತ ಹೇಳಿದ್ರೆ ಡಿ ಡಾಸ್ ಮೆಥಡ್ನ ಯೂಸ್ ಮಾಡ್ತಾನೆ. ಡಿ ಡಾಸ್ ಅಂತ ಹೇಳಿದ್ರೆ ಏನು? ಡಿಸ್ಟ್ರಿಬ್ಯೂಟೆಡ್ ಡಿನೈಯಲ್ ಆಫ್ ಸರ್ವಿಸ್ ಅಂತ. Okay, so distributed denial of service ಅಂತ ಈ ಮೆಥಡ್ನ ಯೂಸ್ ಮಾಡಿಕೊಂಡು ಅವನೇನ್ ಮಾಡ್ತಾನೆ, ಇವಾಗ ಎಲ್ಲ ಫೇಕ್ ರಿಕ್ವೆಸ್ಟ್ಗಳು, ಅಂದ್ರೆ ನನ್ನ ಒಂದು ರಿಕ್ವೆಸ್ಟ್ ಇದ್ರೆ ಹ್ಯಾಕರ್ ಏನ್ ಮಾಡ್ತಾನೆ, ಪದೇ ಪದೇ ಅಂದ್ರೆ ಒಂದ್ ಸಾವಿರಕ್ಕಿಂತ ಹೆಚ್ಚಾಗಿ ಫೇಕ್ ರಿಕ್ವೆಸ್ಟ್ಗಳನ್ನ ಸೆಂಡ್ ಮಾಡ್ತಾನೆ ಇರ್ತಾನೆ. ಸೆಂಡ್ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂತ ಹೇಳಿದ್ರೆ ಆ ಸರ್ವರ್ ಏನಾಗುತ್ತೆ ಅಂದ್ರೆ, ನಾನು ಏನಾದ್ರು ರಿವರ್ಸ್ ಪ್ರಾಕ್ಸಿ ಎನೇಬಲ್ ಮಾಡ್ಲಿಲ್ಲ ಅಂದ್ರೆ ಆ ಸರ್ವರ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಈ ರಿವ್ ಅಂದ್ರೆ ಈ ಫೇಕ್ ರಿಕ್ವೆಸ್ಟ್ಗಳೇನಿರುತ್ತೆ, ಆ ಫೇಕ್ ರಿಕ್ವೆಸ್ಟ್ಗಳು ಎಲ್ಲಾನು ಕೂಡ ಹ್ಯಾಂಡಲ್ ಮಾಡ್ತಾ ಮಾಡ್ತಾ ಆಕ್ಚುಯಲ್ ರಿಕ್ವೆಸ್ಟ್ ಏನ್ ಬರುತ್ತಲ್ಲ, ಆ ಆಕ್ಚುಯಲ್ ರಿಕ್ವೆಸ್ಟ್ನ ಹ್ಯಾಂಡಲ್ ಮಾಡೋದು ಮರ್ತೋಗುತ್ತೆ ಅಥವಾ ಹ್ಯಾಂಡಲ್ ಮಾಡಕ್ ಆಗೋದಿಲ್ಲ. ಅವಾಗ ನನ್ನ ಅಪ್ಲಿಕೇಶನ್ ಏನಾಗುತ್ತೆ? ಸರ್ವರ್ ಡೌನ್ ಆಗುತ್ತೆ. ನಾವು ಆಕ್ಸೆಸ್ ಮಾಡ್ಬೇಕು ಅನ್ಕೊಂಡ್ರು ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಓಕೆ, ಸರ್ವರ್ ಡೌನ್ ಆಗುತ್ತೆ ಈ ತರ. ಸೊ ಈ ರಿವರ್ಸ್ ಪ್ರಾಕ್ಸಿ ಯೂಸ್ ಮಾಡೋದ್ರಿಂದ ಈ ಡಿಡಾಸ್ ಮೆಥಡ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡುತ್ತೆ ಅಂತ ಅಂದ್ರೆ ಸಿಸ್ಟಮ್ ಡೌನ್ ಆಗಿ ಆಗದೆ ಇರೋ ತರ ನೋಡ್ಕೊಳ್ಳುತ್ತೆ ಈ Cloudflare ಮೆಥಡ್ ಅಲ್ಲಿ. ಅಂಡ್ ಮೂರನೇದು ಏನಪ್ಪಾ ಅಂತ ಹೇಳಿದ್ರೆ, ನಮ್ಗೆ ಇಲ್ಲಿ ಫೇಕ್ ಟ್ರಾಫಿಕ್ ಅಂತ ಏನ್ ಕರೆದಲ್ಲ, ಆ ಫೇಕ್ ಟ್ರಾಫಿಕ್ನ ಓಕೆ ಫೇಕ್ ಟ್ರಾಫಿಕ್ನ ಅವಾಯ್ಡ್ ಮಾಡ್ಲಿಕ್ಕೆ ಮಾಡೋದಕ್ಕೆ ಅಂತಾನೆ Cloudflare ಅಲ್ಲಿ ಆಲ್ಗರಿದಮ್ ಒಂದು ಸೆಟ್ ಆಗಿರುತ್ತೆ. Because of algorithm, ಆ ಆಲ್ಗರಿದಮ್ ಈ ಫೇಕ್ ಎಂಥದೇ ಫೇಕ್ ಪ್ರಾಕ್ಸಿ ಬಂದರೂ ಕೂಡ, ಅಂದ್ರೆ ಫೇಕ್ ಟ್ರಾಫಿಕ್ ಬಂದರೂ ಕೂಡ ಇದು ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡುತ್ತೆ. ಇದು ಮೂರನೇ ಅಡ್ವಾಂಟೇಜ್. ನಾಲ್ಕನೇದೇನಪ್ಪ ಅಂತ ಹೇಳಿದ್ರೆ, ಓಕೆ ನಾಲ್ಕನೇದೇನಪ್ಪ ಅಂತ ಹೇಳಿದ್ರೆ ಎಡ್ಜ್ ಕಂಪ್ಯೂಟಿಂಗ್ ಮಾಡುತ್ತೆ. ಸೊ ಎಡ್ಜ್ ಕಂಪ್ಯೂಟಿಂಗ್ ಅಂದ್ರೆ ಏನು? ಈಗ first of all cloud computing ಅಂದ್ರೆ ವೆರಿ ಸಿಂಪಲ್. ಇವಾಗ ಒಂದು ಬ್ಯಾಂಗ್ಳೂರ್ಗೆ ಬಂದ್ಬಿಟ್ಟು ನಾನು ಯಾವುದಾದ್ರೂ ಒಂದು ಮನೆನ ರೆಂಟಿಗೆ ತೊಗೊಳೋದು ಹೆಂಗಿರುತ್ತೋ ಹಾಗೇನೆ ನನಗೆ ಒಂದು ಸರ್ವರ್ ಬೇಕು ಅಂದಾಗ ನಾನು ಆನ್ ಪ್ರೆಮಿಸಸ್ ಅಲ್ಲಿ ಸರ್ವರ್ನ ಬಳಸ್ತೇನೆ. ನಾನು ಯಾವುದಾದ್ರೂ ಒಂದು ಪ್ರೊವೈಡರ್ ಹತ್ರ ಹೋಗಿ ನಾನು ರೆಂಟ್ಗೆ ಸರ್ವರ್ನ ತಗೊಳ್ಳೋದನ್ನ ನಾನು ಕ್ಲೌಡ್ ಕಂಪ್ಯೂಟಿಂಗ್ ಅಂತೀನಿ. ಅದೇ ರೀತಿ ಎಡ್ಜ್ ಕಂಪ್ಯೂಟಿಂಗ್ ಎಡ್ಜ್ ಕಂಪ್ಯೂಟಿಂಗ್ ಅಂತನೂ ಅಷ್ಟೇ. ಇವಾಗ ನನ್ನ ಆಕ್ಚುಯಲ್ ಸರ್ವರ್ ಎಲ್ಲಿದೆ? So suppose U S East one ಅಲ್ಲಿ ಇದೆ, ಆಯ್ತಾ? ಅಂದ್ರೆ ಅಮೆರಿಕಾದಲ್ಲಿ ಯು ಎಸ್ ಅಲ್ಲ ಇದೀನಿ ಅಂತ ಇಟ್ಕೊಳ್ಳಿ. ನಾನ್ ನಾನಿರೋದು ಎಲ್ಲಿ ಇವಾಗ? ಇಂಡಿಯಾದಲ್ಲಿ ಇದೀನಿ ಅಂತ ಇಟ್ಕೊಳ್ಳಿ. ಇವಾಗ ವಿತ್ this edge computing ಏನ್ ಮಾಡುತ್ತೆ, ನಾನು ಯಾವಾಗ ರಿಕ್ವೆಸ್ಟ್ನ ಹಿಟ್ ಮಾಡ್ತೀನೋ ಡೈರೆಕ್ಟ್ ಆಗಿ ಯು ಎಸ್ ರೀಜನ್ಗೆ ಹೋಗಲ್ಲ. ಇನ್ಸ್ಟೆಡ್ ಏನ್ ಮಾಡುತ್ತೆ, ನಿಯರೆಸ್ಟ್ ಪಿ ಒ ಪಿಗೆ ಹೋಗುತ್ತೆ, ಅಂದ್ರೆ ನಿಯರೆಸ್ಟ್ ಪಾಯಿಂಟ್ ಆಫ್ ಪ್ರೆಸೆನ್ಸ್ಗೆ ಹೋಗುತ್ತೆ. ಅದರಿಂದ ಏನಾಗುತ್ತೆ, ಇದಕ್ಕೆ ಡೈರೆಕ್ಟ್ ಆಗಿ ಆ ಲೇಟೆನ್ಸಿ ಅನ್ನೋದು ಬೀಳ, ಅಂದ್ರೆ ಲೈಕ್ ಆ ಟ್ರಾಫಿಕ್ ಅನ್ನೋದು ಬೀಳಲ್ಲ, ಆ ಲೋಡ್ ಅನ್ನೋದು ಬೀಳೋದಿಲ್ಲ. ಸೊ ಹಾಗಾಗಿ ಅಂದ್ರೆ ಇಲ್ಲಿ ಏನಾಗುತ್ತೆ, ಎಲ್ಲಾ ಪಿ ಒ ಪಿ ಒ ಪಿಗಳಲ್ಲೂ ನಿಮ್ಮ ಈ I P ಏನಿರುತ್ತೆ ಆ I P distribute ಆಗಿರುತ್ತೆ. ಸೊ ಹಂಗಾಗಿ ನಿಮ್ಮ ಆಕ್ಚುಯಲ್ ಸರ್ವರ್ಗೆ ಲೋಡ್ ಬೀಳೋದಿಲ್ಲ, ಈ ನಿಯರೆಸ್ಟ್ ಪಿ ಒ ಪಿಸ್ಗಳಿಗೆ ಲೋಡ್ ಬರುತ್ತೆ. ಸೊ ಹಂಗಾಗಿ ಈ ಎಡ್ಜ್ ಕಂಪ್ಯೂಟಿಂಗ್ ಇಂದ ನಿಮಗೆ ಮೋಸ್ಟ್ ಆಫ್ the time ಈ ಲೈಕ್ ಈ ಫೇಕ್ ಟ್ರಾಫಿಕ್ಗಳು, ಲೈಕ್ ಲೋಡ್ ಡಿಸ್ಟ್ರಿಬ್ಯೂಷನ್ಸ್ ಇವೆಲ್ಲ ಕೂಡ ತುಂಬಾ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳ್ಬೋದು ಇನ್ ಸಿಂಪಲ್ ಟರ್ಮ್ಸ್. ಸೊ ಈಗ ಇದು advantages, main major major advantages ಅಂತ ಬಂದ್ರೆ ಇವು ನಾಲ್ಕು. ಹಾಗೇನೆ ಈ ಈಗ ಮೊನ್ನೆ ಏನಾಯ್ತು ಅಂತ ಹೇಳಿದ್ರೆ, ಅಂದ್ರೆ ಮೊನ್ನೆ ನೀವು ಯಾವುದೇ ಆ ಇದ್ ನೋಡಿದ್ರು ಕೂಡ, ಸೊ ಇಲ್ಲಿ ಹೋದ್ರೆ Okay, Cloudflare cloudflare ಇದು ಇಶ್ಯೂ ಆಯ್ತಲ್ಲ, ಅವಾಗ ಆ cloudflare outage ಅಲ್ಲಿ X, Spotify, open A I service ಇವೆಲ್ಲ ಇಷ್ಟು, ಇದಕ್ಕಿಂತ ಇನ್ನು ತುಂಬಾ ಅಂದ್ರೆ ತುಂಬಾ, ಓಕೆ, ಎಲ್ಲ cloudflare ಯಾವ್ಯಾವ್ದು ಯೂಸ್ ಮಾಡುತ್ತೋ ಆ ಎಲ್ಲ ಅಪ್ಲಿಕೇಶನ್ಸ್ಗಳು almost three to four hours down ಆಯ್ತು. ಯಾಕೆ ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ಈ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಅಥವಾ ಈ ಟ್ರಾಫಿಕ್ ಬ್ಲಾಕ್ ಮಾಡೋದಕ್ಕೆ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, cloudflare ಏನ್ ಮಾಡುತ್ತೆ ಅಂತಂದ್ರೆ ಬಾಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನೋ ಒಂದು ಆಲ್ಗರಿದಮ್ ಇದೆ. Okay, bot management system. Normal ಆಗಿ ಈ ಬಾಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾನು ಏನಾದ್ರೂ ಜಿಮೇಲ್ ಅಲ್ಲಿ ಅಥವಾ ಗೂಗಲ್ ಅಲ್ಲಿ ಲಾಗಿನ್ ಆಗ್ಬೇಕಾದ್ರೆ ಎಷ್ಟು ಬೈಸೈಕಲ್ ಇದೆ ಚೂಸ್ ಮಾಡುವಂತ ಒಂದು ಬಾಟ್ ಬರುತ್ತೆ, ಎಷ್ಟು ಬಸ್ಗಳಿದಾವೆ ಚೂಸ್ ಮಾಡುವಂತ ಬರುತ್ತೆ. ಇದು ಬಾಟ್ ಮ್ಯಾನೇಜ್ಮೆಂಟ್ ಅಂದ್ರೆ ಆ ಬಾಟ್ ಅಪ್ಲಿಕೇಶನ್ ಇರುತ್ತಲ್ಲ, ಇದು ಬಾಟ್ ಮ್ಯಾನೇಜ್ಮೆಂಟ್. Cloudflare ಏನ್ ಮಾಡ್ತಾ ಇತ್ತು, ಈ bot management system ಅನ್ ಆಲ್ಗರಿದಮ್ ಯೂಸ್ ಮಾಡಿಕೊಂಡು ರ್ಯಾಂಡಮ್ ಆಗಿ, ಓಕೆ, ರ್ಯಾಂಡಮ್ ಆಗಿ ಈ ಬಾಟ್ ಅಪ್ಲಿಕೇಶನ್ಸ್ ನ ಜನರೇಟ್ ಮಾಡಬೇಕಿತ್ತು. ಓಕೆ, ಈ ರ್ಯಾಂಡಮ್ ಬಾಟ್ ಅಪ್ಲಿಕೇಶನ್ ಜನರೇಟ್ ಮಾಡಬೇಕಿತ್ತು. ಆದರೆ because of ಸ್ವಲ್ಪ ಆಲ್ಗರಿದಮ್ ಬಗ್ ಆಗಿದ್ರಿಂದ ನಾರ್ಮಲ್ ಆಗಿ ಆಲ್ಗರಿದಮ್ ಬಗ್ ಆಯ್ತು. ಅಲಾಂಗ್ ವಿತ್ that ಈ ಡಿಡೂಪ್ಲಿಕೇಶನ್ ಅನ್ನೋ ಒಂದು ಟೆಕ್ನಿಕ್ ಇರುತ್ತೆ ಡೇಟಾಬೇಸ್ ಅಲ್ಲಿ. ಈ ಟೆಕ್ನಿಕ್ ಫೇಲ್ ಆಯ್ತು ಆಕ್ಚುಲಿ. ಸೊ ಅದರಿಂದ ಓಕೆ ಅದರಿಂದ ನಮ್ಗೆ ಏನ್ ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ಆ ಆ ಅಪ್ಲಿಕೇಶನ್ಸ್ ಎಲ್ಲ ten M B twenty M B ಈ ತರ ಇರಬೇಕಿತ್ತು. ಆದ್ರೆ because of deduplication work ಆಗದೆ ಇದ್ರಿಂದ ಇದು more than hundred M B ಮೇಲೆ ಜಾಸ್ತಿ ಆಗೋಯ್ತು. ಸೊ ಸರ್ವರ್ ಏನ್ ಮಾಡ್ತು, ಈ ಹಂಡ್ರೆಡ್ ಎಂ ಬಿ ಅಥವಾ ಅದಕ್ಕಿಂತ ಜಾಸ್ತಿ ಹೋಗಿದ್ದ ಅಪ್ಲಿಕೇಶನ್ನ ಸಾಲ್ವ್ ಮಾಡ್ಲಿಕ್ಕೆ ಆಗಿಲ್ಲ ಅಥವಾ ಪಾರ್ಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ಹಂಗಾಗಿನೇ ಈ ಎಲ್ಲಾ ವೆಬ್ಸೈಟ್ಗಳು ಡೌನ್ ಆಗ್ಲಿಕ್ಕೆ ಶುರುವಾಯ್ತು. ನೀವು ಆರ್ ಸಿ ಎ ನೋಡಿದ್ರೆ, ಸಿ ಇನ್ನೊಂದೇನಾಯ್ತು ಗೊತ್ತಾ, ಅವತ್ತು ಈ ಡೌನ್ ಡಿಟೆಕ್ಟರ್ ಅನ್ನೋ ಒಂದು ಅಪ್ಲಿಕೇಶನ್ ಇದೆ ಆಯ್ತಾ. ಇಲ್ಲಿ ನೋಡಿದ್ರೆ ನೀವು, ಇದು ಡೌನ್ ಡಿಟೆಕ್ಟರ್ ಅಪ್ಲಿಕೇಶನ್. ಈ ಡೌನ್ ಡಿಟೆಕ್ಟರ್ ಅಪ್ಲಿಕೇಶನ್ ಏನಂತಂದ್ರೆ, ಯಾವ್ದಾದ್ರು application, suppose Instagram Instagram work ಆಗ್ತಿದೆನಾ ಇಲ್ವಾ ಅಂತ ಚೆಕ್ ಮಾಡೋದು ಹೆಂಗೆ ಅಂತಂದ್ರೆ, ನೀವು ಇಲ್ಲಿ ಬಂದ್ಬಿಟ್ಟು ಇನ್ಸ್ಟಾಗ್ರಾಮ್ ವೆಬ್ಸೈಟ್ ಹಾಕಿದ್ರೆ ಇದು ಹೇಳುತ್ತೆ ಈ ಅಪ್ಲಿಕೇಶನ್ ವರ್ಕ್ ಆಗ್ತಾ ಇದೆ, ನೀವೇನೋ ಅಂದ್ರೆ ನಿಮ್ಮ ನೆಟ್ವರ್ಕ್ ಸರಿ ಇಲ್ಲ ಅಂತ. Cloudflare ಇಶ್ಯೂ ಆದಾಗ ಏನಾಯ್ತು ಗೊತ್ತಾ, ಈವನ್ ಈ ಡೌನ್ ಡಿಟೆಕ್ಟರ್ ಅಪ್ಲಿಕೇಶನ್ ಡೌನ್ ಆಗೋಯ್ತು. ಅರ್ಥ ಆಯ್ತಾ? ಸೊ ನಿಮ್ ಇಂಟರ್ನೆಟ್ ಅಲ್ಲಿ ಯಾವುದೇ ಅಪ್ಲಿಕೇಶನ್ ಡೌನ್ ಆಗಿದೆಯಾ ಅಥವಾ ಔಟೇಜ್ ಆಗಿದೆಯಾ ಅಂತ ತಿಳ್ಕೊಬೇಕು ಅಂದ್ರೆ ಡೌನ್ ಡಿಟೆಕ್ಟರ್ ಹೋಗ್ಬಿಟ್ಟು ಆ ಅಪ್ಲಿಕೇಶನ್ ಹಾಕಿ ಆಟೋಮೆಟಿಕ್ ಆಗಿ ಹೇಳುತ್ತೆ ಇದು ಡೌನ್ ಆಗಿದಾನ ಇಲ್ವಾ ಅಂತ. ಸೊ ಆದ್ರೆ ಅವತ್ತು cloudflare ಆಗಿದ್ cloudflare ಇಶ್ಯೂ ಆಗಿದ್ರಿಂದ ಸಿನ್ಸ್ ಡೌನ್ ಡಿಟೆಕ್ಟರ್ ಕೂಡ ಕ್ಲೌಡ್ ಫ್ಲೇರ್ನೇ ಯೂಸ್ ಮಾಡೋದ್ರಿಂದ ಈವನ್ ಇದೇನೆ ಡೌನ್ ಆಗೋಗಿತ್ತು. ಸೊ ಹಾಗಾಗಿ ಓಕೆ ಹಾಗಾಗಿ ಅವ್ರು ಫೈನಲ್ ಆಗಿ ಅವರು ಏನ್ ಹೇಳಿದ್ರು ಅಂತಂದ್ರೆ ಎ ಡಬ್ಲ್ಯೂ ಎಸ್ ಅಲ್ಲಿ, ಸೊ ಇಲ್ಲಿ ಹೇಳ್ತದೆ, database began to generate the incorrect entries into a configuration file used by the Cloudflare bot protection system. ನನಗೇನು ಬಾಟ್ ಪ್ರೊಟೆಕ್ಷನ್ ಸಿಸ್ಟಮ್ ಹೇಳಿದ್ನಲ್ಲ, ಸೊ ಫೈಲು ಸಡನ್ ಆಗಿ ಡಬಲ್ ಸೈಜ್ ಆಗುತ್ತೆ ಅಂಡ್ ಡಿಡುಪ್ಲಿಕೇಶನ್ ವರ್ಕ್ ಆಗಲಿಲ್ಲ. And because of the heavy file size ನಮ್ಗೇನಾಯ್ತು, ಆ ಅಪ್ಲಿಕೇಶನ್ ಹ್ಯಾಂಡಲ್ ಮಾಡ್ಲಿಕ್ಕೆ ಆಗಿಲ್ಲ, ಆ ಪಾರ್ಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಹಾಗಾಗಿ see like within three hours ಅಲ್ಲಿ ಫಿಕ್ಸ್ ಬಂತು, ಬಟ್ ಸ್ಟಿಲ್ ಆ ತ್ರೀ ಅವರ್ಸ್ ಡೌನ್ ಟೈಮ್ ಅನ್ನೋದೇನಿದೆಲ್ಲ ಅದು ಇಟ್ ತುಂಬ ಅಂದರೆ ತುಂಬ ಮಿಲಿಯನ್ಸ್ ಗಟ್ಟಲೆ ಲಾಸ್ ಆಗಿರತ್ತೆ. Okay, so because of this database incorrect entries incorrect entries ಇಂದ Cloudflare complete ಆಗಿ ಡೌನ್ ಆಯಿತು. ಸೊ ಇದೇನೆ outage ಆಯಿತು. ಸೊ ಇಷ್ಟು ಇವತ್ತಿನ ಒಂದು Cloudflare outage ಹೇಗಾಯಿತು ಅಂತ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ, ಫಸ್ಟ್ ಟೈಮ್ ನೀವು ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.